ಫೆಬ್ರವರಿ 10ರಂದು ಶಾಸಕ ಬಸವನಗೌಡ ಯತ್ನಾಳ್ ವಿರುದ್ಧ ಕೇಂದ್ರ ಶಿಸ್ತು ಸಮಿತಿ ನೋಟಿಸ್ ಅನ್ನ ಕೊಟ್ಟಿತ್ತು. 72 ಗಂಟೆ ಒಳಗೆ ಉತ್ತರಿಸುವಂತೆ ಶಿಸ್ತು ಸಮಿತಿ ಅಧ್ಯಕ್ಷ ಓಂ ಪಾಠಕ್ ಸೂಚನೆಯನ್ನ ನೀಡಿದ್ದಾರೆ. ಈ ಬೆನ್ನಲ್ಲೇ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಇಂದು ಉತ್ತರವನ್ನ ಕೊಟ್ಟಿದ್ದಾರೆ. 9 ಪುಟಗಳ ಮೂಲಕ ಕೇಂದ್ರ ಶಿಸ್ತು ಸಮಿತಿಗೆ ಉತ್ತರವನ್ನ ರವಾನಿಸಿದ್ದಾರೆ. ಈ ಬಗ್ಗೆ ಉತ್ತರಿಸಿದ ಅವರು, ರಾಜ್ಯ ಬಿಜೆಪಿಯಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ, ಅನೇಕರು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಿದ್ದಾರೆ ಅಂತ ಖಾರವಾಗಿ ರಿಯಾಕ್ಟ್ ಮಾಡಿದ್ದಾರೆ. ಕೇರಳದಲ್ಲಿ ಮಡಿಕೇರಿ ಶಾಸಕ ಮಂತರ್ಗೌಡ ಭಾಗಿಯಾಗಿದ್ದಾರೆ. ಮದುವೆ ವಾರ್ಷಿಕೋತ್ಸವದ ದಿನದಂದೇ ಕುಂಭಸ್ನಾನ ಮಾಡಿದ್ದಾರೆ. ಪತ್ನಿ ದಿವ್ಯಾಳೊಂದಿಗೆ ಶಾಸಕ ಮಂತರ್ಗೌಡ ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದಿದ್ದಾರೆ. ರಾಮನಗರದಲ್ಲಿ ಕಂದಾಯ ಇಲಾಖೆ ಸರ್ವೆ ಕಾರ್ಯದ ವಿರುದ್ಧ ಜಮೀನಿನ ಮೂಲ ಮಾಲೀಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕೇಂದ್ರ ಸಚಿವ HDK ಭೂ ಒತ್ತುವರಿ ಮಾಡಿಕೊಂಡಿರುವಂತಹ ಆರೋಪ ಕೇಳಿ ಬಂದಿದೆ. ನೋಟಿಸ್ ಅನ್ನು ಕೊಟ್ಟು ಮೂಲ ಮಾಲೀಕರನ್ನ ಸ್ಥಳಕ್ಕೆ ಕರೆಸಿದ್ದಾರೆ. ಆದರೆ ಕುಮಾರಸ್ವಾಮಿ ತೋಟದ ಒಳಗೆ ಸರ್ವೆ ಮಾಡುವಾಗ ನಮ್ಮನ್ನು ಒಳಗ್ ಬಿಟ್ಟಿಲ್ಲ, ಬೇಕಾಬಿಟ್ಟಿ ಸರ್ವೆ ಮಾಡ್ತಿದ್ದಾರೆ ಅಂತ ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ್ದಾರೆ.
ನಮಗೆ ರೆವಿನ್ಯೂ ಇದರಿಂದ ನಮಗೆ ನೋಟಿಸ್ ಕಳಿಸಿದ್ರು, ಸರ್ವೆ ಮಾಡ್ತೀವಿ ನಿಮ್ಮ ಜಾಗದಲ್ಲಿ ಬಂದು ನೀವು ಹಾಜರಿರ್ರಿ ಅಂತ ಹೇಳಿ ನಮಗೆ ನೋಟಿಸ್ ಕಳಿಸಿದ್ರು. ಆ ನೋಟಿಸ್ ಕಳಿಸಿದ ಪ್ರಕಾರವಾಗಿ ನಾವು ಬಂದ್ರೆ ಇಲ್ಲಿ ನಮ್ಮನ್ನ ಗೇಟಿಂದ ಒಳಗಡೆ ಬಿಡ್ತಾ ಇಲ್ಲ, ನಮ್ಮ ಮುಖಾಂತರವಾಗಿ ಸರ್ವೆನು ನಡೆದಿಲ್ಲ. ಇದು ನಮಗೆ ಅನ್ಯಾಯ ಆಗಿದೆ. ಇದಕ್ಕೆ ನಮಗೆ ನ್ಯಾಯ ದೊರಕಿಸ್ಕೊಟ್ಟು ಬಿಟ್ಟಿಲ್ಲ ಸ್ವಾಮಿ.
ಏನಂತಾರೆ ಅಧಿಕಾರಿಗಳು ಕೇಳಿದ್ರೆ?
ಒಳಗಡೆ ಹೋಗೋಕೆ ಇದಿಲ್ಲಪ್ಪ, ನಾವು ಔಟ್ ನಲ್ಲಿ ಇದು ಮಾಡ್ಕೊಂಡಿದ್ದೀವಿ, ಔಟ್ ಸೈಡ್ ನಲ್ಲಿ ಅಂತ ಹೇಳ್ತಾ ಇದ್ದಾರೆ. ನಮಗೆ ಅನ್ಯಾಯ ಆಗಿದೆ.
ಬಾಗಲಕೋಟೆಯಲ್ಲಿ ರನ್ನ ಉತ್ಸವದ ಹಿನ್ನೆಲೆ ಉಸ್ತುವಾರಿ ಸಚಿವ RB ತಿಮ್ಮಾಪುರರನ್ನ ರಥಯಾತ್ರೆಗೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಡಿಸಿ ಕಚೇರಿ ಬಳಿ ರಥದ ಎದುರು ಗದವನ್ನ ಪ್ರದರ್ಶನ ಮಾಡುವ ಮೂಲಕ ಉತ್ಸವಕ್ಕೆ ಚಾಲನೆಯನ್ನ ನೀಡಲಾಯಿತು. ಇನ್ನು 3 ದಿನ ರನ್ನ ಉತ್ಸವ ನಡೆಯಲಿದ್ದು, ಜನಪದ ಕಲಾ ತಂಡಗಳಿಂದ ಮೆರವಣಿಗೆ ನಡೆಸಲಾಯಿತು. ಈ ವೇಳೆ ಬಾಗಲಕೋಟೆ ಶಾಸಕ HY Meti, DC Janaki KM ಸೇರಿದಂತೆ ಅಧಿಕಾರಿಗಳು ಹಾಗೆ ಜನಪ್ರತಿನಿಧಿಗಳು ಭಾಗಿಯಾಗಿದ್ದರು. ಕಾರವಾರ ಮತ್ತು ಅಂಕೋಲದಲ್ಲಿ ಎನ್ಐಎ ಅಧಿಕಾರಿಗಳು ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ನೌಕಾನೆಲೆಯ ಮಾಹಿತಿ ಸೋರಿಕೆ ಹಿನ್ನೆಲೆ ಇಬ್ಬರ ಬಂಧನ ಆಗಿದೆ. ಕಾರವಾರ ತಾಲೂಕಿನ ಮುದಗಾದ ವೇತನ್ ತಾಂಡೇಲ್, ಅಂಕೋಲದ ಹಳವಳ್ಳಿಯ ಅಕ್ಷಯ್ ನಾಯ್ಕ ಬಂಧಿತರು. ಇನ್ನು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗಿದೆ ಇವಿಷ್ಟು ಆರೋಪಿಗಳನ್ನ. ಇನ್ನು ಆರೋಪಿಗಳನ್ನ ಟ್ರಾನ್ಸಿಟ್ ವಾರೆಂಟ್ ಮೂಲಕ ಹೈದರಾಬಾದ್ಗೆ ಕರೆದೊಯ್ಯುವ ಸಾಧ್ಯತೆ ಕೂಡ ಇದೆ. ನಾಳೆ ವಿಶಾಖಪಟ್ಟಣ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಮತ್ತೆ ವಶಕ್ಕೆ ಪಡೆಯುವಂತ ಸಾಧ್ಯತೆ ಇದೆ.
ಇಂಧನ ಸಚಿವ ಕೆಜೆ ಜಾರ್ಜ್ ದಾವಣಗೆರೆಯಲ್ಲಿ ಪ್ರಗತಿ ಪರಿಶೀಲನಾ ಸಭೆಯನ್ನ ನಡೆಸಿದ್ದಾರೆ. ಜಿಲ್ಲಾ ಪಂಚಾಯತ್ನಲ್ಲಿ ನಡೆದಿರುವಂತಹ ಸಭೆಯಲ್ಲಿ ಕುಸುಮಾ ಸಿ ಹಾಗೆ ಕುಸುಮಾ ಬಿ ಯೋಜನೆಗಳ ಮಾಹಿತಿಯನ್ನು ಪಡೆದಿದ್ದಾರೆ. ರೈತರಿಗೆ ಹಾಗೆ ಜನರಿಗೆ ಸಮರ್ಪಕವಾಗಿ ವಿದ್ಯುತ್ ಒದಗಿಸುವಂತೆ ಅಧಿಕಾರಿಗಳಿಗೆ ತಾಕೀತು ಮಾಡಿದ್ದಾರೆ. ಜಾರ್ಜ್ ಮೀಟಿಂಗ್ ಮುಗಿಸಿಕೊಂಡು ಬರ್ತಾ ಇದ್ದಂತೆ ಇನ್ನು ಮಾಯಕೊಂಡು ಭಾಗದ ರೈತರು ಪ್ರತಿಭಟನೆಗೆ ಮುಂದಾದರು. ರೈತರಿಗೆ ಸಮರ್ಪಕವಾದಂತಹ ವಿದ್ಯುತ್ ನೀಡ್ತಾ ಇಲ್ಲ, ಆಗಾಗ ಲೋಡ್ ಶೆಡ್ಡಿಂಗ್ ಆಗ್ತಾ ಇದೆ, ಇದರಿಂದ ರೈತರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರು. ಈ ವೇಳೆ ಸಮಸ್ಯೆ ಇತ್ಯರ್ಥಪಡಿಸುವುದಾಗಿ ಕೆಜೆ ಜಾರ್ಜ್ ಭರವಸೆಯನ್ನ ಕೊಟ್ಟಿದ್ದಾರೆ.
ಆಂಗೋಟ್ ನಿಗಮ ವಿದ್ಯುತ್ ನಿಗಮಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. AW.
ಹಾಸನದಲ್ಲಿ ಕಾಡಾನೆಗಳ ಹಾವಳಿ ಜಾಸ್ತಿ ಆಗಿದೆ. ದೈತ್ಯಾಕಾರದ ಕಾಡಾನೆಯೊಂದು ನಿಧಾನವಾಗಿ ರಸ್ತೆ ದಾಟಿ ಕಾಫಿ ತೋಟದೊಳಗೆ ಹೋಗಿದೆ. ಒಂಟಿ ಸಲಗ ಕಂಡ ಕೂಡಲೇ ಸವಾರರು ವಾಹನವನ್ನ ನಿಲ್ಲಿಸಿಕೊಂಡು ಆನೆ ರಸ್ತೆ ದಾಟಿದ ಮೇಲೆ ಮುಂದೆ ಹೋಗಿದ್ದಾರೆ. ಇನ್ನು ಬೇಲೂರಿನ ಅರೆಹಳ್ಳಿ ಬಳಿ ಈ ಘಟನೆ ನಡೆದಿದ್ದು, ಯುವಕರು ಕಾಡಾನೆಯ ವಿಡಿಯೋ ಮಾಡಿದ್ದಾರೆ.
ಎಲ್ಲ ಬಂದು.
ಕನ್ನಡ ಅಭ್ಯರ್ಥಿಗಳ ಕೂಗಿಗೆ ಕರವೇ ಬೆಂಬಲ ವ್ಯಕ್ತಪಡಿಸಿದೆ. ಕೆಎಸ್ ಮರುಪರೀಕ್ಷೆ ನಡೆಸಲು ಕರವೇ ಆಗ್ರಹಿಸಿದೆ. ಈ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಅವರನ್ನ ಕರವೇ ಅಧ್ಯಕ್ಷರು ಭೇಟಿಯಾಗಿ ಈ ಬಗ್ಗೆ ಚರ್ಚೆ ನಡೆಸಿದ್ದಾರೆ.
KPSC ಮಾಡಿರುವಂಥ ಕರ್ಮಕಾಂಡ ಅದು KPSCನೇ ಸರಿ ಮಾಡಬೇಕು, ಇಲ್ಲ ಸರ್ಕಾರ ಸರಿ ಮಾಡಬೇಕು. ಇಲ್ಲಿ ಲಕ್ಷಾಂತರ ಈ ನಾಡಿನ ಕನ್ನಡದ ಮಕ್ಕಳ ಭವಿಷ್ಯ ಇಲ್ಲಿ ಅಡಗಿದೆ. ಅವರೇನು KAS ಪರೀಕ್ಷೆ ಬರೆದು ನಾನು ತಹಸೀಲ್ದಾರ್ ಆಗಬೇಕು, ನಾನು AC ಆಗಬೇಕು, ನಾನು DYSP ಆಗಬೇಕು ಅಂತ ಹೇಳಿ ಕನಸನ್ನು ಕಂಡು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಓದಿ ಇವತ್ತು KPSC ಅಂತ.
ಕಲಬುರಗಿ ಉದ್ಯಾನವನದ ಮೇಲೆ ಮಲ್ಲಿಕಾರ್ಜುನ್ ಖರ್ಗೆ ಟ್ರಸ್ಟ್ ಕಣ್ಣಿಟ್ಟಿದೆ ಎಂಬ ಆರೋಪ ಕೇಳಿ ಬಂದಿದೆ. ಸಿದ್ಧಾರ್ಥ ಬಿಹಾರ ಟ್ರಸ್ಟ್ ಮೇಲೆ ಸಿದ್ದಲಿಂಗ ಶ್ರೀಗಳು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ವಾಣಿಜ್ಯ ಉಪಯೋಗಕ್ಕಾಗಿ ಕೂಡ ಆಯುಕ್ತರಿಗೆ ಸಂಸದ ರಾಧಾಕೃಷ್ಣ ಅರ್ಜಿಯನ್ನು ಸಲ್ಲಿಸಿದ್ರು. ಇದೀಗ ಆಂದೋಲನ ಶ್ರೀ ಸಿದ್ದಲಿಂಗ ಸ್ವಾಮೀಜಿ ಆಕ್ಷೇಪಣೆಯನ್ನ ಸಲ್ಲಿಸಿದ್ದಾರೆ. ರೇಣುಕಸ್ವಾಮಿ ಕೊಲೆ ಪ್ರಕರಣದ ನಂತರ Darshan ಜೀವನದಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ. ಹೀಗಾಗಿ ಈ ವರ್ಷ ಹುಟ್ಟುಹಬ್ಬದಂದು ಯಾರನ್ನೂ ಕೂಡ ಭೇಟಿ ಮಾಡಿಲ್ಲ. ಆದರೂ ಕೂಡ ಮನೆ ಬಳಿ ಬಂದು ಕಾಯ್ತಾ ಇರುವಂತ ಜನರಿಗೆ ಬೇಸರ ಆಗಬಾರದು ಅಂತ ಪತ್ರ ಬರೆದಿದ್ದಾರೆ. ಕಷ್ಟದಲ್ಲಿದ್ದಾಗ ಬೆಂಬಲಕ್ಕೆ ನಿಂತ ಅಭಿಮಾನಿಗಳಿಗೆ ದಾಸನ ಧನ್ಯವಾದ ತಿಳಿಸಿದ್ದಾರೆ. ಹುಟ್ಟುಹಬ್ಬದ ದಿನ ನಿಮ್ಮ ಪ್ರೀತಿಯ ಆಶೀರ್ವಾದಕ್ಕೆ ಕೃತಜ್ಞತೆ. ಆದಷ್ಟು ಬೇಗ ನಿಮ್ಮನ್ನ ಭೇಟಿಯಾಗ್ತೇನೆ, ನಿಮ್ಮನ್ನ ಪಡೆದಿರುವಂತ ನಾನು ಧನ್ಯ ಅಂತ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ್ದಾರೆ.
ಕಾಂಗ್ರೆಸ್ನಲ್ಲಿ ಬಣ ಬಡಿದಾಟ ತಾರಕಕ್ಕೇರಿದೆ. ಈ ಬೆನ್ನಲ್ಲೇ ಗೃಹ ಸಚಿವ ಜಿ ಪರಮೇಶ್ವರ್ ದೆಹಲಿ ಯಾತ್ರೆ ಕುತೂಹಲ ಮೂಡಿಸಿದೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ದೆಹಲಿಗೆ ಪರಮೇಶ್ವರ್ ತೆರಳಿದ್ದಾರೆ. ಈ ವೇಳೆ ಕೇಂದ್ರ ಸಚಿವರನ್ನ ಭೇಟಿ ಮಾಡುವುದರ ಜೊತೆಗೆ ಸೋನಿಯಾ ಗಾಂಧಿ ಹಾಗೆ ಕೆಸಿ ವೇಣುಗೋಪಾಲ್ ಅವರನ್ನ ಪರಂ ಭೇಟಿ ಮಾಡುವಂತಹ ಸಾಧ್ಯತೆ ಇದೆ. ಅಷ್ಟೇ ಅಲ್ಲದೆ ರಾಹುಲ್ ಭೇಟಿಗೂ ಗೃಹ ಸಚಿವರು ಸಮಯವನ್ನ ಕೇಳಿದ್ದಾರೆ. ಇನ್ನು ನವೆಂಬರ್ಗೆ ಸಿಎಂ ಬದಲಾವಣೆ ಆಗ್ತಾರೆ ಎಂಬ ಆರ್ ಅಶೋಕ್ ಹೇಳಿಕೆಗೆ ಸಚಿವ ಚಲುವರಾಯಸ್ವಾಮಿ ಕೌಂಟರ್ ಕೊಟ್ಟಿದ್ದಾರೆ. ಫಸ್ಟ್ ಅವರ ತಟ್ಟೆಯಲ್ಲಿ ಬಿದ್ದಿರುವ ಹೆಗಣವನ್ನ ಅಶೋಕ್ ತೆಗೆಯಲಿ. ಅನೇಕ ಕಾರಣದಿಂದಾಗಿ ಅಶೋಕನ್ನ ವಿಪಕ್ಷ ನಾಯಕರನ್ನಾಗಿ ಮಾಡಿದ್ದಾರೆ. ನಮ್ಮ ಪಕ್ಷದಲ್ಲೇ ಸಣ್ಣ ಪುಟ್ಟ ಸಮಸ್ಯೆಗಳಿವೆ, ಅದನ್ನ ಕರ್ನಾಟಕದ ಸುಪುತ್ರ ಮಲ್ಲಿಕಾರ್ಜುನ್ ಖರ್ಗೆ ಎಲ್ಲವನ್ನ ಸರಿಪಡಿಸ್ತಾರೆ ಅಂತ ಹೇಳಿದ್ದಾರೆ.
ಈ ಅಶೋಕ್ ನೋಡ್ರಿ, ಅಶೋಕು ಫಸ್ಟು ಅವ್ರ ತಟ್ಟಲ್ಲಿರ್ತಕ್ಕಂಥ ಹೆಗಣನ ಸರಿಪಡಿಸ್ಕೊಂಡ್ರೆ, ತೆಗೆದಾಕಿದ್ರೆ ಆಮೇಲೆ ರೀ ನಮ್ಮ ಪಕ್ಷದಲ್ಲಿ ಸಣ್ಣ ಪುಟ್ಟ ಈ ಥರದ ಸಮಸ್ಯೆಗಳಿರ್ಬೋದು, ಅವ್ರ ಪಕ್ಷದಲ್ಲಿ ತೊಡೆ ತಡ್ತಾರೆ. ಒಬ್ಬ ರಾಜ್ಯದ ಅಧ್ಯಕ್ಷ ಮನೆಯಿಂದನೇ ಸ್ಟಾರ್ಟ್ ಮಾಡ್ತೀನಿ ನಾನು ಫೈಟಿಂಗ್ ಅಂತಾರೆ, ಶಿವಮೊಗ್ಗದಿಂದನೇ ನನ್ನ ಫೈಟಿಂಗ್ ಸ್ಟಾರ್ಟ್ ಮಾಡ್ತಾನೆ ಅಂತ ಮುಟ್ಲಿ ನನ್ನ ಅಂತಾರೆ. ಅದನ್ನೇ ಸರಿಪಡಿಸೋಕ್ಕಾಗದೇ ಇರೋ ಮೊನ್ನೆ ಯಾವುದೋ ಒಂದು ಇದನ್ನೇ ಹಿಡ್ಕೊಂಡು.
ಇದೇ ತಿಂಗಳಲ್ಲೇ ಅನ್ನಭಾಗ್ಯ ಗೃಹಲಕ್ಷ್ಮಿ ಹಣ ರಿಲೀಸ್ ಆಗಲಿದೆ ಅಂತ ಡಿಸಿಎಂ DK shivakumar ಭರವಸೆಯನ್ನ ಕೊಟ್ಟಿದ್ದಾರೆ. ನಮ್ಮ ಸರ್ಕಾರದಲ್ಲಿ ಯಾವುದೇ ಹಣಕ್ಕೆ ಸಮಸ್ಯೆ ಇಲ್ಲ, ಅನ್ನಭಾಗ್ಯ ಕೊಡೋದನ್ನು ನಾವು ನಿಲ್ಲಿಸಿಲ್ಲ. 2-3 ತಿಂಗಳು ವಿಳಂಬ ಆಗಿದೆ ಅಷ್ಟೇ, ಒಂದ್ಸರಿ ಕಲೆಕ್ಷನ್ ಆಗಲ್ಲ, ಆದ್ರೆ ಜನರಿಗೆ ನಮ್ಮ ಮೇಲೆ ನಂಬಿಕೆ ಇದೆ ಅಂತ ತಿಳಿಸಿದ್ದಾರೆ.
ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ ಹಣ ಬಂದೇ ಇಲ್ಲ, ಖಜಾನೆ ಖಾಲಿಯಾಗಿದೆ ಪೂರ್ತಿ.
ಇವೆಲ್ಲ ಸುಳ್ಳು. ಯಾವುದೇ ಆಗಲಿ ಕಲೆಕ್ಷನ್ ಆಗ್ಬೇಕಾದ್ರೆ ಒಂದೇ ದಿನ ಕಲೆಕ್ಷನ್ ಆಗಲ್ಲ. ಇಯರ್ ಎಂಡು ಎಲ್ಲ ಕಲೆಕ್ಷನ್ಸ್ ಎಲ್ಲ ಬರ್ತದೆ. ಸರ್ಕಾರಕ್ಕೆ ಹಣ ಬಂದಾಗ ಸರ್ಕಾರ ಹಣ ಬಿಡುಗಡೆ ಮಾಡ್ತದೆ. ಸರ್ಕಾರಕ್ಕೆ ಏನು ಸಮಸ್ಯೆ ಏನಿಲ್ಲ, ಹಣಕ್ಕೂ ಏನು ಸಮಸ್ಯೆ ಇಲ್ಲ. ಫೈನಾನ್ಷಿಯಲಿ ನಾವು ಸ್ಟ್ರಾಂಗ್ ಇದ್ವಿ. ಮಾಮೂಲಿ ಒಂದು ತಿಂಗಳು 2 ತಿಂಗಳು ಅದು ಕಲೆಕ್ಟ್. ಈಗ ನೀವು ನಿಮಗೆ ಈಗ ಅನ್ನಭಾಗ್ಯಕ್ಕೆ ಅದು ಮಾಮೂಲಿ.
ಉದ್ಯಾನ ನಗರಿ ಬೆಂಗಳೂರಿನಲ್ಲಿ ಬಿಸಿ ಬಿಸಿ ಫಿಲ್ಟರ್ ಕಾಫಿ ಕುಡಿಯುವ ಮೊದಲು ಜನರು ಒಮ್ಮೆ ಜೇಬ್ ಮುಟ್ಟಿ ನೋಡ್ಕೊಳ್ಬೇಕು. ಕಾರಣ ಹಲವು ದಿನದಿಂದ ಕೇಳಿ ಬರ್ತಾ ಇರುವಂತಹ ಹೋಟೆಲ್ ಮಾಲೀಕರ ಒತ್ತಾಯಕ್ಕೆ ಬೆಂಗಳೂರು ಹೋಟೆಲ್ ಮಾಲೀಕರ ಸಂಘ ಒಪ್ಪಿಗೆಯನ್ನ ನೀಡಿದೆ. ಇದರಿಂದಾಗಿ ನಗರದ ಹೋಟೆಲ್ಗಳಲ್ಲಿ ಫಿಲ್ಟರ್ ಕಾಫಿ ದರ ಏರಿಕೆ ಆಗಲಿದೆ. ನಗರದಲ್ಲಿ ಫಿಲ್ಟರ್ ಕಾಫಿ ದರವನ್ನ ಏರಿಕೆ ಮಾಡಲು ಬೆಂಗಳೂರು ಹೋಟೆಲ್ ಮಾಲೀಕರ ಸಂಘ ಈ ಹಿಂದೆಯೇ ಚಿಂತನೆಯನ್ನ ನಡೆಸಿತ್ತು. ಆದರೆ ವಿವಿಧ ಕಾರಣಕ್ಕೆ ಈ ಪ್ರಸ್ತಾವನೆ ತಡೆ ನೀಡಲಾಗಿತ್ತು. ಈಗ ಕಾಫಿ ಪುಡಿ ದರವನ್ನ ಮುಂದಿಟ್ಟುಕೊಂಡು ಫಿಲ್ಟರ್ ಕಾಫಿ ದರವನ್ನ ಏರಿಕೆ ಮಾಡಲಾಗುತ್ತಿದೆ ಅಂತ ಬೆಂಗಳೂರು ಹೋಟೆಲ್ ಸಂಘದ ಅಧ್ಯಕ್ಷ PC Rao ಹೇಳಿದ್ದಾರೆ. ರಾಜ್ಯಾದ್ಯಂತ ನಡೀತಾ ಇರುವಂತಹ ಗ್ರಾಮ ಆಡಳಿತಾಧಿಕಾರಿ ಮುಷ್ಕರ 9ನೇ ದಿನಕ್ಕೆ ಕಾಲಿಟ್ಟಿದೆ. ಆದ್ರೀಗ ಹೋರಾಟದ ಬಿಸಿ ವಿದ್ಯಾರ್ಥಿಗಳು ಹಾಗೆ ಪೋಷಕರಿಗೆ ತಟ್ಟಿದೆ. ಗ್ರಾಮ ಆಡಳಿತ ಅಧಿಕಾರಿಗಳ ಮುಷ್ಕರದ ಹಿನ್ನೆಲೆ ವಿದ್ಯಾರ್ಥಿಗಳು ಹಾಗೆ ಪೋಷಕರು ಪ್ರಮಾಣ ಪತ್ರಕ್ಕಾಗಿ ಪರದಾಡುವಂತಾಗ್ತಿದೆ.
ಏನೇ ಬರಲಿ, We want justice, we want justice. ಏನೇ ಬರಕ್ಕೆ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮ.
ಆಹಾರ ಸಚಿವ ಕೆಎಚ್ ಮುನಿಯಪ್ಪರ ಸ್ವಕ್ಷೇತ್ರದಲ್ಲೇ ಪಡಿತರ ಹಣ ಹಾಗೆ ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ ಅಂತ ಮಹಿಳೆಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕಿನ ಕೋಟೆ ಬೀದಿಯಲ್ಲಿ ಪಡಿತರ ವಿತರಣೆ ವೇಳೆ ಮಹಿಳೆಯರು ಆಕ್ರೋಶವನ್ನ ಹೊರಹಾಕಿದ್ದು, 3-4 ತಿಂಗಳುಗಳಿಂದ ಅಕ್ಕಿ ಹಣ ಬಂದಿಲ್ಲ, ತಿಂಗಳಿಗೆ ಸಾಕಾಗುವಷ್ಟು ಅಕ್ಕಿ ನೀಡ್ತಾ ಇಲ್ಲ ಅಂತ ಸಚಿವರ ವಿರುದ್ಧ ಹರಿಹಾಯ್ದಿದ್ದಾರೆ. ಇನ್ನು ಅಕ್ಕಿ ದುಡ್ಡು ಹಾಗೂ ಗೃಹಲಕ್ಷ್ಮಿ ಹಣ ನಾಳೆ ಬರುತ್ತೆ, ಇವತ್ತು ಬರುತ್ತೆ ಅಂತ ಕಾದು ಕಾದು ಸುಸ್ತಾಗಿ ಹೋಯಿತು ಅಂತ ಹಿಡಿಶಾಪ ಹಾಕಿದ್ದಾರೆ.
ಬರ್ತಾ ಇಲ್ಲ, 2-2 ಸಾವಿರನೂ ಬರ್ತಾ ಇಲ್ಲ. ನಾವು ಬಾಡಿಗೆಗಿರೋದು, ಕೂಲಿ ಮಾಡಬೇಕು, ತಿನ್ನಬೇಕು. ಇದು ರೇಷನ್ದು ಬರ್ತಾ ಇಲ್ಲ, ಯಾವುದು ಬರ್ತಾ ಇಲ್ಲ ನಮ್ಗೂ.
ಹಾಂ, ತುಂಬ ಕಷ್ಟ ಆಗ್ತಾ ಇದೆ.
ಹಾಂ ಕಷ್ಟ ಅಲ್ವಾ ಸರ್?
ಹಾಂ, ಮೊದಲು ಆರಂಭದಲ್ಲಿ ಎಲ್ಲ ಚೆನ್ನಾಗಿ ಆರಾಮಾಗಿ ಬರ್ತಿತ್ತಾ?
ಹಾಂ. ಹಾಂ, ಆಮೇಲೆ ಬರ್ತಾಯಿತ್ತು. ಇವಾಗ 3 ತಿಂಗಳು 4 ತಿಂಗಳಿಂದ ಬರ್ತಾನೇ ಇಲ್ಲ.
ಹಾಂ.
ಹಾಂ.